ಅತಿ ಹೈಯೆಸ್ಟ್ ಕರಪ್ಷನ್ ಇರೋದು ನ್ಯಾಯಾಂಗ ವ್ಯವಸ್ಥೆಯಲ್ಲಿ. ನ್ಯಾಯಮೂರ್ತಿಗಳು ಹೈಯೆಸ್ಟ್ ಕರಪ್ಟ್. ಕೋರ್ಟಿಗೆ ಕರೀಲಾರ್ದನೆ ವಿಡಿಯೋ ಡಿಲೀಟ್ ಮಾಡ್ತೀರಾ. ಸೊ ಆ ಜಡ್ಜ್ ಕೂಡ ಕರಪ್ಟ್ ಆಗಿದ್ದಾನೆ ಅನ್ನೋ ವಾಸನೆ ಬರ್ತೋ ಇಲ್ಲೋ? ಎಲ್ಲಾ ವಿಡಿಯೋಗಳನ್ನು ಕೂಡ ಬ್ಲಾಕ್ ಮಾಡಿಸ್ತಾ ಇದೆ. ಬಹುಶಃ ನಾನು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೇನೆ, ನಿಮ್ಮ ಚಾನಲ್ನ ನಿಮ್ಮ ಯೂಟ್ಯೂಬ್ ನೋಡ್ತಾರೆ, ಆದಷ್ಟು ಬೇಗ ನೋಡಿ, ಆದಷ್ಟು ಬೇಗ ಶೇರ್ ಮಾಡಿ. Any time it may delete. ಅವ್ರು ಯಾವಾಗ ಬೇಕಾದರೂ ಇದನ್ನ ಡಿಲೀಟ್ ಮಾಡ್ತಾರೆ.
ಸೌಜನ್ಯ ಕೇಸಲ್ಲಿ ಮಹೇಶ್ ತಿಮರೋಡಿ ಅವ್ರನ್ನ ಗಡೀಪಾರ್ ಮಾಡಬೇಕು ಅಂತ.
ಮಹೇಶ್ ಶೆಟ್ಟರು ಕೋಮುವಾದದ ಭಾಷಣ ಇದ್ರೆ ಹಾಕಿ ಸರ್, ನಾನು ನೋಡ್ತೀನಿ ಎಲ್ಲಾದ್ರೂ ಮಾತಾಡಿದ್ರೆ. ನಾನು ಅಪ್ಪಟ ಹಿಂದೂವಾದಿ, ನಾನು ಅಪ್ಪಟ ಹಿಂದೂವಾದಿ. ಕರಾವಳಿಯಲ್ಲಿ ಮೂಡುಬಿದ್ರೆ ಹತ್ರ ಒಂದು ಪ್ರಕರಣ ದಾಖಲಾಗುತ್ತೆ, ಸಿವಿಲ್ ವ್ಯಾಜ್ಯಕ್ಕೆ ಸಂಬಂಧಪಟ್ಟಿದ್ದು. ವೆರಿ ಸಿಂಪಲ್, ಲೋಕಾಯುಕ್ತದಲ್ಲಿ ಕೇಸ್ ದಾಖಲಾಗುತ್ತೆ. ಎಲ್ಲಾದ್ರೂ ಕೇಳಿದ್ದೀರಾ? ಮುಖ್ಯ ಲೋಕಾಯುಕ್ತ ಆದಂಥವರು ಶ್ರೀಯುತ ವಿಶ್ವನಾಥ್ ಶೆಟ್ಟಿ.
ಯಾರು ಈ ವಿಶ್ವನಾಥ್ ಶೆಟ್ಟಿ ಸರ್? ಇದು?
ಈ ನಕಲಿ ದೇವಮಾನವ ಕುಟುಂಬಕ್ಕೆ ಅತ್ಯಂತ ಆಪ್ತರ. ಯಾವಾಗ ಯಾವಾಗ ಇವರು ಉನ್ನತ ಹುದ್ದೆಯನ್ನ ತಗೋತಾರೆ, ಹೋಗಿ ಇವ್ರದ್ದು ಕಾಲು ಬಿದ್ದು ಆಶೀರ್ವಾದ ತಗೊಂಡು ಬರ್ತಾರೆ. ಈ ಪ್ರಕರಣದ ಆದೇಶ ಇದೆಯಲ್ಲ, ಮ್ಯೂಸಿಯಂನಲ್ಲಿ ಇಡಬೇಕು. ಈ ವಿಶ್ವನಾಥ್ ಶೆಟ್ಟಿ ಸಾಹೇಬರು, he was the advocate appearing on behalf of Sant Janardhan Reddy, ಇನ್ನೊಬ್ರು ಸಂತ DK Shivakumar. Corruption ಕೇಸನ್ನ ಡಿಫೆಂಡ್ ಮಾಡ್ಕೊಂಡವರು, not against corruption. ಆನಂತರ ಈ ಎಲ್ಲಾ ಸಂತರ ಮೇಲೆ ಪರಮ ಪೂಜ್ಯ ಶ್ರೀ ಶ್ರೀ ನಕಲಿ ದೇವಮಾನವ ಎಲ್ಲರನ್ನು ಸಾಕ್ತಾ ಇರೋದು ಅವರು. ನ್ಯಾಯಮೂರ್ತಿ ಸಂತೋಷ್ ಹೆಗಡೆ ಸಾಹೇಬ್ರು the most honest person. ಅಷ್ಟೇ ಅಲ್ಲ, ಗಾಲಿ ಜನಾರ್ದನ್ ರೆಡ್ಡಿ ವಿರುದ್ಧ ಜೈಲಿಗೆ ಕಳಿಸಿದವರು. CM ಕಚೇರಿಯಲ್ಲಿ CM ನೋಡ್ತಾರೋ ಬಿಡ್ತಾರೋ, ಒಟ್ಟು ಎಲ್ಲೂ ಕೂಡ ಅದನ್ನ ಬಹಿರಂಗ ಮಾಡುವುದೇ ಇಲ್ಲ.